ನಮಸ್ತೆ, ಇದು ಸಮೃದ್ಧಿ ಕ್ಲಿನಿಕಲ್ ಲ್ಯಾಬೊರೇಟರಿ, ಮೂಡುಬೆಳ್ಳೆ. ನಮ್ಮಲ್ಲಿ ಎಲ್ಲ ತರದ blood test, full body checkup ಮತ್ತು ECG ಸೌಲಭ್ಯ ಕೂಡ ಇದೆ. ಹಾಗೆ ನಮ್ಮಲ್ಲಿ ಹಲವಾರು ಪ್ಯಾಕೇಜ್ ಆಫರ್ಸ್ ಕೂಡ ಇದೆ. ಅದರಲ್ಲಿ ನಾನು ನಿಮ್ಗೆ ಈಗ ಒಂದು ಪ್ಯಾಕೇಜ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೇನೆ. ಅದು ಆರೋಗ್ಯಂ ಕ್ಯಾಂಪ್ ಪ್ರೊಫೈಲ್ 1 ಅಂತ. ಇದು ಒಂದು ಬೇಸಿಕ್ ಪ್ಯಾಕೇಜ್. ಇದರಲ್ಲಿ ನಿಮ್ಮ ಬಾಡಿಗೆ ಬೇಕಾದ ಆಲ್ಮೋಸ್ಟ್ ಎಲ್ಲ ಮೇನ್ ಟೆಸ್ಟ್ ಕೂಡ ಬರ್ತದೆ. ಅಂದ್ರೆ lipid profile, liver function test, renal function test, thyroid, CBC, HbA1c, ಇದಿಷ್ಟು ಟೆಸ್ಟ್ ಬರ್ತದೆ. ಪ್ಲಸ್ ಫಾಸ್ಟಿಂಗ್ ಶುಗರ್ ಕೂಡ ಆಡ್ ಆಗ್ತದೆ. ಫಾಸ್ಟಿಂಗ್ ಶುಗರ್ ಅಂದ್ರೆ ನಿಮ್ಮ ಪ್ರೆಸೆಂಟ್ ಶುಗರ್. ಪ್ರೆಸೆಂಟ್ ಶುಗರ್ಗಿಂತನೂ HbA1c ಅಂದ್ರೆ 3 ಮಂತ್ ಆವರೇಜ್ ಶುಗರ್ ಅಲ್ಲಿ ನೀವು 3 ಮಂತ್ ಅಲ್ಲಿ ಎಷ್ಟು ಫುಡ್ ಕಂಟ್ರೋಲ್ ಮಾಡಿದ್ದೀರಿ ಅಂತ ಇದರಲ್ಲಿ ಪರ್ಸೆಂಟೇಜ್ ಆವರೇಜ್ ಆಗಿ ಗೊತ್ತಾಗ್ತದೆ. ಲಿಪಿಡ್ ಪ್ರೊಫೈಲ್ ಅಂದ್ರೆ ಇದರಲ್ಲಿ total cholesterol, triglycerides, HDL, LDL, VLDL ಇದಿಷ್ಟು ಟೆಸ್ಟ್ ಬರ್ತದೆ. ಟೋಟಲ್ ಕೊಲೆಸ್ಟ್ರಾಲ್ ಅಂದ್ರೆ ಓವರ್ ಆಲ್ ನಿಮ್ಮ ಬಾಡಿಯಲ್ಲಿ ಎಷ್ಟು ಕೊಲೆಸ್ಟ್ರಾಲ್ ಇದೆ ಅಂತ ಗೊತ್ತಾಗ್ತದೆ. ಟ್ರೈಗ್ಲಿಸರೈಡ್ಸ್ ಅಂದ್ರೆ ನಿಮ್ಮ ಬಾಡಿಯಲ್ಲಿರುವ ಎಣ್ಣೆ ಅಂಶ ಇರ್ಬೋದು, ಕೊಬ್ಬಿನ ಅಂಶ ಇರ್ಬೋದು, ಅದೆಲ್ಲ ಎಷ್ಟಿದೆ ಅಂತ ಗೊತ್ತಾಗ್ತದೆ. ಅಂಡ್ HDL ಅಂದ್ರೆ ಇದು ಗುಡ್ ಕೊಲೆಸ್ಟ್ರಾಲ್, LDL ಮತ್ತು VLDL ಅಂದ್ರೆ ಬ್ಯಾಡ್ ಕೊಲೆಸ್ಟ್ರಾಲ್. ಸೊ ಟೋಟಲಿ ಇದಿಷ್ಟು ಟೆಸ್ಟ್ ಲಿಪಿಡ್ ಪ್ರೊಫೈಲ್ ಅಲ್ಲಿ ಬರುವಂತದ್ದು. Next liver function test. Liver function test ಅಂದ್ರೆ ನಿಮ್ಮ ಲಿವರ್ ಹೇಗೆ ಕೆಲಸ ಮಾಡ್ತಾ ಉಂಟು, ಅದರಿಂದ ಪ್ರೊಡ್ಯೂಸ್ ಆಗುವಂತದ್ದು ಎನ್ಸೈಮ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಅದರ ವ್ಯಾಲ್ಯೂ ಎಲ್ಲ ಗೊತ್ತಾಗ್ತದೆ. ಅಂಡ್ ಬಿಲಿರುಬಿನ್ ಇರ್ಬೋದು. ಬಿಲಿರುಬಿನ್ ಅಂದ್ರೆ jaundice related test, fatty livers, OTPT ಅಂತ. OTPT ಅಂದ್ರೆ ಲಿವರ್ ಡಿಸೀಸ್ ಏನಾದ್ರೂ ಇದ್ರೆ, ಇದರಲ್ಲಿ ಲಿವರ್ ಡ್ಯಾಮೇಜ್ ಆಗುವಂತಿದ್ರೆ ಗೊತ್ತಾಗ್ತದೆ. ಸೊ ಇದಿಷ್ಟು ಟೆಸ್ಟ್ ಲಿವರ್ ಫಂಕ್ಷನ್ ಅಲ್ಲಿ ಬರುವಂತದ್ದು. So next renal function test. Renal function test ಅಂದ್ರೆ ಕಿಡ್ನಿ ಫಂಕ್ಷನ್ ಟೆಸ್ಟ್. ನಿಮ್ಮ ಕಿಡ್ನಿ ಹೇಗೆ ಕೆಲಸ ಮಾಡ್ತಿದೆ ಅಂತ ಗೊತ್ತಾಗ್ತದೆ. ಇದರಲ್ಲಿ ಯೂರಿಯಾ, ಕ್ರಿಯಾಟಿನಿನ್ ಮತ್ತು ಯೂರಿಕ್ ಆಸಿಡ್ ಹಾಗೂ ಕ್ಯಾಲ್ಸಿಯಂ ಕೂಡ ಆಡ್ ಆಗ್ತದೆ. ಯೂರಿಕ್ ಆಸಿಡ್ ಅಂದ್ರೆ ಕಾಲ್ಗಂಟಿನ ನೋವಿನ ಸಮಸ್ಯೆ ಏನಾದ್ರೂ ಇದ್ರೆ ಇದರಲ್ಲಿ ಗೊತ್ತಾಗ್ತದೆ. ಕ್ಯಾಲ್ಸಿಯಂ ಅಂದ್ರೆ ಬೋನ್ ರಿಲೇಟೆಡ್ ಟೆಸ್ಟ್. ಇದಿಷ್ಟು ರೀನಲ್ ಫಂಕ್ಷನ್ ಟೆಸ್ಟ್ ಅಲ್ಲಿ ಬರುವಂತದ್ದು. Next thyroid test. Thyroid ಅಲ್ಲಿ T3, T4, TSH ಇದಿಷ್ಟು ಟೆಸ್ಟ್ ಬರ್ತದೆ. ಇದೊಂದು ಹಾರ್ಮೋನ್ಸ್ ರಿಲೇಟೆಡ್ ಟೆಸ್ಟ್. ಅಂದ್ರೆ ಇದರಲ್ಲಿ TSH level high ಇದ್ರೆ ವೆಯ್ಟ್ ಗೇನ್ ಆಗ್ತದೆ, ಇನ್ ಕೇಸ್ ಲೋ ಇದ್ರೆ ವೆಯ್ಟ್ ಲಾಸ್ ಆಗ್ತದೆ. ಹಾಗೆ ವಿಮೆನ್ಸಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಹೇರ್ ಫಾಲ್ ಆಗಿರ್ಬೋದು, ಇಂಥದ್ದೆಲ್ಲ ಸಮಸ್ಯೆ ಇದರಲ್ಲಿ ಕಂಡು ಬರ್ತದೆ. ಸೊ ಅದಕ್ಕಾಗಿ ಈ ಮೂರು ಟೆಸ್ಟ್ ಥೈರಾಯ್ಡ್ ಟೆಸ್ಟ್ ಅಲ್ಲಿ ಬರುವಂತದ್ದು. ನೆಕ್ಸ್ಟ್ ಲಾಸ್ಟ್ ಒನ್ CBC ಅಂತ, ಅಂದ್ರೆ ಕಂಪ್ಲೀಟ್ ಬ್ಲಡ್ ಕೌಂಟ್. ನಿಮ್ಮ ಬಾಡಿಯಲ್ಲಿ ಕಂಪ್ಲೀಟ್ ಆಗಿ ಎಷ್ಟು ಬ್ಲಡ್ ಕೌಂಟ್ಸ್ ಇದೆ ಅದೆಲ್ಲವೂ ಗೊತ್ತಾಗ್ತದೆ. ಇದರಲ್ಲಿ red blood cells, white blood cells, hemoglobin, differential counts. Differential counts ಅಂದ್ರೆ ನಿಮ್ಮ ಬಾಡಿಯಲ್ಲಿ ಬ್ಲಡ್ ಅಲ್ಲಿ ಏನಾದ್ರು ಇನ್ಫೆಕ್ಷನ್ಸ್ ಇದ್ರೆ ಅದೆಲ್ಲವೂ ಇದರಲ್ಲಿ ಗೊತ್ತಾಗ್ತದೆ.
ಸೊ ಓವರ್ ಆಲ್ ಆಗಿ ಇದಿಷ್ಟು ಟೆಸ್ಟ್ ನಮ್ಮ ಆರೋಗ್ಯಂ ಕ್ಯಾಂಪ್ ಪ್ರೊಫೈಲ್ 1 ಅಲ್ಲಿ ಬರುವಂತದ್ದು. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಫಾಲೋ ಮಾಡಿ. Thank you.